ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಫಸ್ಟ್ ಅಧಿಕಾರಿಗಳಿಗೆ, ಫಸ್ಟ್ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ, ಶಿರಗಾಂವ್ ಗ್ರಾಮ ಪಂಚಾಯತಿ ಅಧಿ- ಅಧ್ಯಕ್ಷರಿಗೆ, ಫಸ್ಟ್ ಅಧಿಕಾರಿಗಳಿಗೆ, ಫಸ್ಟ್ ಅಧಿಕಾರಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಫಸ್ಟ್ ಅಧಿಕಾರಿಗಳಿಗೆ.
ಏನದೇಮ?
ಭಾಗದೊಳಗೆ ಅಭಿವೃದ್ಧಿ ಆಗಬೇಕು, ಮೂಲಭೂತ ಸೌಕರ್ಯ ಸಿಗಬೇಕಂತೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅನುದಾನದಿಂದ ಯೋಜನೆಗಳು ಜಾರಿ ಅದಾವೆ. ಉದ್ಯೋಗ ಖಾತ್ರಿ ಯೋಜನೆ ಮತ್ತು ನರೇಗಾ ಯೋಜನೆ. ಈ ನರೇಗಾ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಏನೈತಪ್ಪ ಅಂತಂದ್ರೆ ಕೂಲಿ ಕೂಲಿ ಕಾರ್ಮಿಕರಿಗೆ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಬೇಕು ಅಂತೇಳಿ ನೇಮ್ ಐತಿ. ಇವ್ರು ಏನು ಮಾಡಾಕ್ತಾರ ಎಲ್ಲ ಗ್ರಾಮ ಪಂಚಾಯತಿ ಒಳಗೆ ಎಲ್ಲಿ ನೋಡ್ರಿ ಇದು ಇದು ಹೈ ಹೈರಾಣ ಐತ್ರಿ. ಜೆ ಸಿ ಬಿಲಿ ಈ ಕಡೆ ಮಣ್ಣು ಆ ಕಡೆ ಹೋಗಿತ್ತಾರೋ, ಆ ಕಡೆ ಮಣ್ಣು ಈ ಕಡೆ ಹೋಗಿತ್ತಾರೋ, ಮತ್ತು ಲೇಬರ್ಗಳು ಫೋಟೋ ತೆಗ್ದು ಬೋಗಸ್ ಬಿಲ್ಗಳು ಹಾಕಿರ್ತಾರೆ. ಮತ್ತು ನರೇಗಾ ಯೋಜನೆದಾಗಂತೂ ಲೂಟಿ ಲೂಟಿ ಮಾಡ್ಯಾರ. ಇದಕ್ಕೆಲ್ಲ ಲೂಟಿ ಮಾಡಕ್ಕೆ ಒಂದು ಟೀಮ್ ತಯಾರಾಗೈತಿ, ಒಂದು ಟೀಮ್ ವರ್ಕ್ ಐತಿ. ಟೀಮ್ ವರ್ಕ್ ಅಂದ್ರೆ ಗ್ರಾಮ ಪಂಚಾಯತಿ ಪಿ ಡಿ ಒ ಹಿಡ್ಕೊಂಡು, ಅಧ್ಯಕ್ಷ ಮೆಂಬರ್ಗಳು ಹಿಡ್ಕೊಂಡು, ತಾಲೂಕಾ ಪಂಚಾಯತಿ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಅಧಿಕಾರಿ, ತಾಲೂಕಾ ಪಂಚಾಯತಿ ಅಧಿಕಾರಿ ಎಲ್ಲ ಕೂಡಿ ಟೀಮ್ ವರ್ಕ್ ಮಾಡಿ ಲೂಟಿ ಹೊಡ್ಯಾತಿದ್ದಾರೆ. ಖರೆ ಏನು ಮುಟ್ಟಬೇಕಾಗೈತಿ, ಗ್ರಾಮ ಪಂಚಾಯತಿಗಳು ಮುಟ್ಟಾಕ್ತಾ ಇರಲಿಲ್ಲ. ನುಸ್ತ ಕಾಗದೊಳಗೆ ರೊಕ್ಕ ಪೋಳ ಹಾಕತೈತಿ. ಅದಕ್ಕೆ ಕೂಡಲೇ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರದವರು ಈ ಏನು ಏನು ಎರಡು ಯೋಜನೆ ಇದಾವು, ಈ ಎರಡು ಯೋಜನೆ ಬಗ್ಗೆ ತನಿಖೆ ಆಗ್ಬೇಕು. ಎಲ್ಲ ಬೋಗಸ್ಗಳು ಬಿಲ್ ಹಾಕಿ ರೊಕ್ಕ ಲೂಟಿ ಮಾಡಾಕತ್ತಿದಾರು, ತೆರಿಗೆ ಹಣ ಪೋಳಾಕೈತಿ. ಕೂಡಲೇ ಸಂಬಂಧಪಟ್ಟ ಸಚಿವರೇನೈತಿ, ಖರ್ಗೆ ಸಾಹೇಬ್ರ ಸಚಿವರೇನೈತಿ, ಕೂಡಲೇ ಎಲ್ಲ ಪಂಚಾಯತಿಗಳಿಂದ ರೆಕಾರ್ಡ್ಗಳು ತರಿಸಿ ಅದ್ರ ಮ್ಯಾಗ ತನಿಖೆ ಮಾಡಿ ಯಾರು ತಪ್ಪಿಸೋದಿಲ್ಲ ಅವ್ರ ಕಾನೂನು ಕ್ರಮ ತಗೊಂಡ ಪೋಳಾದಂಥ ಹಣವಂತೆ ಸರ್ಕಾರಕ್ಕೆ ಉಳಿಸಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಿಕೆ.
ಯಾವ ಗ್ರಾಮ ಪಂಚಾಯತ್ದಲ್ಲಿ ಹಗರಣ ನಡೆದಿದ್ರಿ? ಭ್ರಷ್ಟಾಚಾರ ನಡೆದಿತ್ತು?
ನೋಡ್ರಿ, ಎಲ್ಲಾ ಕಡೆ ಗ್ರಾಮ ಪಂಚಾಯತಿ ಹಗರ ಅದಾವು. ಶಿರಗಾಂವ್ ಗ್ರಾಮ ಪಂಚಾಯತಿ ಹಾಕೊಂಡು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗೈತ್ರಿ. ಅಲ್ಲಿ ಶಿರಗಾಂವ್ ಗ್ರಾಮ ಪಂಚಾಯತಿ ಒಳಗೆ ಬ್ರಹ್ಮಾಂಡ ಭ್ರಷ್ಟಾಚಾರ ಐತಿ. ಇಪ್ಪತ್ನಾಲ್ಕು ತಾಸು ಅಧ್ಯಕ್ಷ ಸಹಿ ಮಾಡಕ್ಕೆ ರೆಡಿನೇ ಇರ್ತಾರ ಅವ್ರು. ನಿಮ್ ಕಡೆ ವಿಡಿಯೋನು ಕೊಟ್ಟಿದ್ದೇವು.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ನಾಲ್ಕು ತಾಸು ರೆಡಿನೇ ಇರ್ತಾರ. ಎಲ್ಲ ಕೂಡಿ ಟೀಮ್ ವರ್ಕ್ ಮಾಡ್ತಾರೆ. ಪಿ ಡಿ ಒ ಅಧ್ಯಕ್ಷರೆಲ್ಲ ಕುಡ್ಕೊಂಡ ತಾಲೂಕಾ ಪಂಚಾಯತಿ ಅಧ್ಯಕ್ಷ ಅಧಿಕಾರಿನ ಬಲ್ಯಾಗ ಒಕ್ಕೊಂಡ್ ಏನೈತಿ ಎಲ್ಲ ಕೂಡಿ ಟೀಮ್ ವರ್ಕ್ ಮಾಡಿ ಲೂಟಿ ಮಾಡಾಕತ್ತಿದ್ರು. ಕೂಡಲೇ ಇದ್ರ ಬಗ್ಗೆ ಐತಿ ಸರ್ಕಾರ ಕಂತಿರ್ಬೇಕು. ನಮ್ಮ CHIKKODI ಉಪವಿಭಾಗದ CHIKKODI ಭಾಗದಾಗ ಬಂದ್ರೆ CHIKKODI ತಾಲೂಕದಾಗ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಕ್ರಮ ತಗೋಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಿ.
ಯಾವ್ಯಾವ ಕೆಲಸದಾಗ ಭ್ರಷ್ಟಾಚಾರ ನಡೆದಿತ್ತು ನಿಮ್ಗೆ?
ಈಗ ನರೇಗಾ ಯೋಜನೆದಾಗಂತೂ ನಡೆದೈತ್ರಿ. ನರೇಗಾ ಯೋಜನೆ ಸಾಕಷ್ಟು ನಡೆದೈತಿ. ಮತ್ತು ಉದ್ಯೋಗ ಖಾತ್ರಿ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಹೋಗಿ ಅದು ಉದ್ಯೋಗ ಖಾತ್ರಿ ಯೋಜನೆ ಆಗೈತ್ರಿ.
ಹ್ಮ್ ಹ್ಮ್ ಹ್ಮ್
ಅದು ಅದೆಲ್ಲ ಕತ್ರಿ ಹೊಡ್ಯಾಕ ಕಟ್ಟ ಇದೆ. ಖಾತ್ರಿ ಯೋಜನೆ, ಅದು ಖಾತ್ರಿ ಯೋಜನೆ ತೆಗೆದು ಹೋಗಿಬೇಕದು.
ಹ್ಮ್
ಅದು ಉದ್ಯೋಗ ಖಾತ್ರಿ ಯೋಜನೆನ ಆಗೈತಿ. ಪೂರಾ ಏನೈತಿ ಲೇಬರ್ಗಳನ್ನ ಕೆಲಸ ಮಾಡಿಸ್ಕೊಳ್ಳೋದು ಬಿಟ್ಟ ಜೆ ಸಿ ಬಿ ಮಷಿನರಿಗಳೆಲ್ಲ ವಾಪರ್ಸ್ಕೊಂಡ ರಾತ್ರೋರಾತ್ರಿ ಕೆಲಸ ಮಾಡ್ತಾರೆ.
ಹ್ಮ್
ಫೋಟೋ ಹೊಡೆದವ್ರು ಬೋಗಸ್ ಫೋಟೋಗಳು ಹಾಕಿ ಬಿಲ್ ಬಿಲ್ ತಗೊಳ್ಳೋ ವ್ಯವಸ್ಥೆ ಮಾಡಿದಾರು.
ಹ್ಮ್.
ಅದ್ರ ಬಗ್ಗೆ ತನಿಖೆ ಆದ್ರೆ ಎಲ್ಲ ಸಿಕ್ಬಿಡ್ತಾರೋ. ಕೂಡಲೇ ತನಿಖೆ ಮಾಡ್ಬೇಕಂತ ಹೇಳ್ತಾರೆ.
ಈ ರೀತಿ ಭ್ರಷ್ಟ ಪಂಚಾಯತಿ CHIKKODI ತಾಲೂಕಿನಾಗ ಎಷ್ಟು ಅದಾವ ನಿಮ್ಮ ಅಂದಾಜು ಪ್ರಕಾರ? ಅಂದ್ರೆ ನೀವು ಲೆಕ್ಕ ಮಾಡಿದ ಪ್ರಕಾರ ಏಟ್ ಅದಾವು?
ನೋಡ್ರಿ, ನೂರಕ್ಕೆ ತೊಂಬತ್ತು ಟಕ್ಕೆ ಅವ ಅದಾವ್ರಿ.
ಏ ತಗೊಲ್ಲ ಯಾಕೆ
ಹತ್ತು ಟಕ್ಕೆ ಏನು ತಪ್ಪ ಅವು ಮಹಾತ್ಮ ಗಾಂಧಿ ಯೋಜನಾ ಅಂದ್ರೆ ಒಂದು ಹತ್ತು ಟಕ್ಕೆ ಇರ್ಬೇಕ್ರಿ.
ಏನು ಸ್ಟ್ಯಾಂಡ್ ಇದು?
ಹ್ಞೂ.
ಮಹಾತ್ಮ ಗಾಂಧಿ ಏನ್ ಉದ್ಯೋಗ ಖಾತ್ರಿ ಯೋಜನೆ ಒಂದು ಹತ್ತು ಇರ್ಬೇಕು. ಉಳಿದೆಲ್ಲ ಉದ್ಯೋಗ ಖಾತ್ರಿ ಯೋಜನೆಗಳು ಅದಾವ, ತೊಂಬತ್ತು ಪರ್ಸೆಂಟ್ ಅದಾವ್ರಿ. ತೊಂಬತ್ತು ಪರ್ಸೆಂಟ್ ಗ್ರಾಮ ಪಂಚಾಯತಿಗಳ ಭ್ರಷ್ಟ ಅದಾವು. ಮತ್ತು ತೊಂಬತ್ತು ಪರ್ಸೆಂಟ್ ಅಧಿಕಾರಿಗಳು ಭೀ ಅವರೇ ಅದಾರ.
ಹ್ಞೂ ಹ್ಞೂ
ಎಲ್ಲ ಒಂದು ಹತ್ತು ಪರ್ಸೆಂಟ್ ಅದಾರ ರೀ, ಇಲ್ಲ ತನಕ ಬರೋದಿಲ್ಲ. ಯಾಕಂದ್ರೆ ಪ್ರಾಮಾಣಿಕರು ಅದಾರ್ರಿ.
ಈಗ ನಿಮ್ಮ ಈ ಧರಣಿ ಎಲ್ಲಿವರೆಗೆ?
ನಮ್ಗೆ ನ್ಯಾಯ ಸಿಗುವವರೆಗೆ ನಾವು ಇವ- ಇವತ್ತೊಂದು ಸಾಂಕೇತಿಕ ಧರಣಿ ಮಾಡಿದೇವ್ರಿ. ನಮ್ಗೆ ನ್ಯಾಯ ಸಿಗಬೇಕು, ತನಿಖೆ ಆಗಬೇಕು. ತನಿಖೆ ಆಗಲಿಲ್ಲ ಅಂತಂದ್ರೆ ನಾವು ಜಿಲ್ಲಾ ಮಟ್ಟದೊಳಗೆ ದೊಡ್ಡ ಪ್ರಮಾಣದೊಳಗೆ ಸಂಜೀವ್ ಬಡಿಗೇರಿ ಅವರ ನೇತೃತ್ವದೊಳಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಆ, ನೇತೃತ್ವದೊಳಗೆ ದೊಡ್ಡ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ.
ಆಯ್ತು ಆಯ್ತು. ನಿಮ್ಮ ಹೆಸರು ರೀ?
ಚಂದ್ರಕಾಂತ್ ಹುಕ್ಕೇರಿ, ಸಮಾಜ ಸೇವಕರು, CHIKKODI.
ಸರ್, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಗ್ರಾಮೀಣ ಪ್ರದೇಶ ಅಭಿವೃದ್ಧಿ ಆಗಲಿ ಅಂತ ಸಾಕಷ್ಟು ಯೋಜನೆಗಳು ಮಾಡಿದರು. ಆದರೆ ಇಲ್ಲಿ ಗ್ರಾಮೀಣ ಪ್ರದೇಶ ಅಧಿಕಾರಿಗಳು ಏನು ಮಾಡೋದು ಅಂದ್ರೆ ಆ ಯೋಜನೆಗಳು ಸರಿಯಾಗಿ ಯೂಸ್ ಮಾಡದೆ ಅದು ದುರುಪಯೋಗ ತೆಗೆಯುವಂಥ ಕೆಲಸ ಆಗತೈತಿ. ಅದನ್ನು ಅಲ್ಲಿ ಭ್ರಷ್ಟಾಚಾರ ನಡೆದೈತಿ. ನಾವು ಸಾಕಷ್ಟು ಸರ್ತಿ ರಾಜ್ಯ ಸರ್ಕಾರಕ್ಕಾಗಲಿ ಮೇಲಾಧಿಕಾರಿಗಳು ಗಮನಕ್ಕೆ ತಂದ್ರೂ ಕೂಡ ಅದನ್ನ ಪ್ರಯೋಜನ ಆಗಿಲ್ಲ. ಇವತ್ತೇನು ಮಾಡೋದೇವು ಅಂದ್ರೆ ಇಲ್ಲಿ ತಾಲೂಕು ಪಂಚಾಯತಿ ಕಚೇರಿ ಮುಂದೆ ಸಾಂಕೇತಿಕವಾಗಿ ಧರಣಿ ಮುಖಾಂತರ ನಾವು ಸರ್ಕಾರಕ್ಕೆ ಮತ್ತು ಮೇಲ್ಕ ಮೇಲಾಧಿಕಾರಿಗಳು ಏನು ಒತ್ತಾಯ ಮಾಡ್ತೀವಿ ಅಂದ್ರೆ, ಶಿರಗಾಂವ್ ಗ್ರಾಮ ಪಂಚಾಯತಿ ಒಳಗೆ ಸಾಕಷ್ಟು ಹಗರಣಗಳಾಗಿದ್ದಾವೆ, ಭ್ರಷ್ಟಾಚಾರ ಮಾಡೋದವರು, ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಕತ್ತಿಲ್ಲ. ಇವೆಲ್ಲನೂ ನಾವು ನಾವು ಇದನ್ನು ಖಂಡಿಸ್ತೇವೆ. ಮತ್ತು ಏನು ಅಲ್ಲಿ ಅದು ಪಂಚಾಯತ್ಯಾಗ ಏನು ಹಗರಣ ನಡೆದವಲ್ಲ ಅದನ್ನು ತನಿಖೆ ಮಾಡಿ ಯಾರ್ಯಾರು ತಪ್ಪಿಸ್ತಿರಲ್ಲ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋರಿ ಅಂತ ನಾವು ಈ ಹೋರಾಟ ಮುಖಾಂತರ ಸರ್ಕಾರಕ್ಕೆ ಮೇಲಾಧಿಕಾರಿಗಳು ಒತ್ತಾಯ ಮಾಡ್ತೀವಿ.
ಈಗ ರಾತ್ರಿ ಎಂಟು ಗಂಟೆಗೆ ಕೀಲಿ ತೆಗೆದಾರೆ.
ಹೌದು ರೀ.
ಕೀಲಿ ತೆಗ್ಯಾಕ ಪರವಾನಗಿ ಯಾರು ಕೊಟ್ಟಿರ್ಬೋದು.
ಹಾಂ ರೀ.
ಅವ್ರು ಅಂಥವ್ರ ಮ್ಯಾಗ ಮತ್ತು ಕೀಲಿ ತೆಗೆದು ಒಳಗೆ ಹೋದವ್ರ ಮೇಲೆ ಯಾವ ರೀತಿ ನೀವು
ಅವ್ರ ಮೇಲೆ ಭೀ ನಾ ತನಿಖೆ ಮಾಡಿರಿ.
ಪಟ್ಟಣಕೋಡಿ ಎರಡು ಹೇಳ್ರಿ.
ಈ CHIKKODI ಇದ್ರೊಳಗೆ ಅಂದ್ರೆ ಕೆರೂರು, ಪಟ್ಟಣಕೋಡಿ, ಶಿರಗಾಂವ್, ಅನೇಕ ಹಳ್ಳಿಗಳಲ್ಲಿ ಈ ಲೇಬರ್ಗಳು ತೊಗೊಂಡು ಹೋಗೋದು, ಅವ್ರು ಕರ್ಕೊಂಡು ಹೋಗಿ ಅವ್ರ ಫೋಟೋ ತಕ್ಕೋದು, ಅದ್ರ ಮ್ಯಾಗ ಬಿಲ್ ತಕ್ಕೊಂಥ ಕೆಲಸ ಈಗ ಅಷ್ಟೇ ಅಲ್ಲ, ಭಾಳ ದಿವ್ಸದಿಂದ ನಡೆಯೈತಿ. ಆ ಕಾರಣಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಈ ಪದೇ ಪದೇ ಹೋರಾಟ ಮಾಡ್ರೂ ಇದನ್ನು ಮಾಡ್ತಾಯಿಲ್ಲ. ನಾವು ಉಗ್ರ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ಸಂಘಟನೆಯಿಂದ ಜಿಲ್ಲಾ ತನಕ ನಾವು ಎಲ್ಲ ಕಡೆ ಹೋರಾಟ ಮಾಡ್ಬೇಕಂತೇಳಿ ಅಂದ್ಕೊಂಡಿವೆಲ್ಲ ಕೊಡ್ರಿ ಅಂತ ಸಲ.
ನಿಮ್ಮ ಹೆಸರು ರೀ?
ಸಂತೋಷ್ ಪೂಜಾರಿ ಅಂತ.